ನಮಸ್ತೆ ರೈತ ಬಾಂಧವರೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬಟನ್ ರೋಸ್ ಸಸಿಗಳಲ್ಲಿ ಹಾಗೂ ಹೂವುಗಳಲ್ಲಿ ಕಂಡುಬರುವಂಥ ಸೂಕ್ಷ್ಮ ಪೋಷಕಾಂಶಗಳ ಕೊರತೆ ಯಾವ ಸಸಿಗಳಲ್ಲಿ ಯಾವ ರೀತಿಯಾಗಿ ಕಂಡುಬರುತ್ತೆ ಅಂತೇಳಿ ತೋರಿಸ್ಕೊಡ್ತೀನಿ. ಈಗ ನೋಡ್ಬೋದು ನೀವು, ಇದೊಂದು ಹೆಲ್ದಿಯಾಗಿರೋಂಥ ಫ್ಲವರ್, ಒಳ್ಳೆ ಕಲರ್ ಕೂಡ ಇದೆ. ಆಮೇಲೆ ಇದರ ಸ್ಟಾಕ್ ಕೂಡ ತುಂಬ ದಪ್ಪಾಗಿದೆ. ಈ ಥರ ಫ್ಲವರ್ ಇದ್ದರೆ ಮಾರ್ಕೆಟಲ್ಲಿ ಒಳ್ಳೆ ಮೂಮೆಂಟ್ ಕೂಡ ಇರುತ್ತೆ ಹಾಗೂ ರೈತರಿಗೆ ಒಳ್ಳೆ ರೇಟ್ ಕೂಡ ಸಿಗುತ್ತೆ. ಆಮೇಲೆ ನೋಡ್ಬೋದು ನೀವು, ಈ ಫ್ಲವರ್ ನೋಡ್ಬೋದು, ಇದರಲ್ಲಿ ಒಳ್ಳೆ ಕಲರ್ ಇಲ್ಲ, ಕಲರ್ ಕೂಡ ಕಳ್ಕೊಂಡಿದೆ. ಆಮೇಲೆ ಪೆಟಲ್ಸ್ ಕೂಡ ಚೆನ್ನಾಗಿ ಬಂದಿಲ್ಲ. ಆಮೇಲೆ ಇದ್ರ ಸ್ಟಾಕ್ ನೋಡ್ಬೋದು ನೀವು, ತೆಳುವಾಗಿದೆ. ಇದ್ರ ಸ್ಟಾಕ್ ನೋಡಿ, ಇದ್ರ ಸ್ಟಾಕ್ ನೋಡಿ ಎಷ್ಟು ತೆಳುವಾಗಿದೆ. ಇದರಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿದು. ಈ ಥರ ಸಿಮ್ಟಮ್ಸ್ ಯಾವಾಗ ಕಂಡು ಬರುತ್ತೆ ಗಿಡಗಳಲ್ಲಿ ಅಂದಾಗ, ಸಸಿಗಳಲ್ಲಿ ನೋಡಿ, ಸಸಿಗಳಲ್ಲಿ ಮ್ಯಾಗ್ನೀಷಿಯಮ್, ಐರನ್ ಹಾಗೂ ನೈಟ್ರೋ ಸಾರಜನಕ, ಕಬ್ಬಿಣ ಅಥವಾ ಮ್ಯಾಗ್ನೀಷಿಯಮ್ ಕೊರತೆ ಆದಾಗ ಈ ಥರ ಫ್ಲವರು ಅದರ ಕಲರ್ನ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅದಕ್ಕೋಸ್ಕರ ನೀವು ಫೋಲಿಯರ್ ಸ್ಪ್ರೇ ಮುಖಾಂತರ E D T A magnesium ಆಗ್ಬೋದು, E D T A iron ಆಗ್ಬೋದು ಹಾಗೂ ನೈಟ್ರೋಜನ್ ಬೇಸ್ಡ್ ವಾಟರ್ ಸಾಲ್ಯುಬಲ್ಸ್ ಕೊಟ್ಟು ಈ ಸಮಸ್ಯೆನ ನೀವು ಸರಿ ಮಾಡ್ಕೋಬೋದು. ಇದೇ ರೀತಿ ಬೇರೆ ಏನಾದರೂ ಕ್ವಶನ್ಸ್ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.